ಸರ್ ಫಸ್ಟ್ ಆಫ್ ಆಲ್ ಇಲ್ಲ ಅಂತ ಅಂದ್ಕೊಳ್ಳೋದೇ ತಪ್ಪು ನಾವು ಎನ್ ಇನ್ಸ್ಟೆಂಟ್ ಇಸ್ ಫಿನಿಶ್ಡ್ ಅಲ್ಲ ನಾವು ವಿಷ ಒಳ್ಳೆ ವಿಷಯ ಮಾತಾಡಿಕೊಂಡು ಒಳ್ಳೆತನ ಅವರಲ್ಲಿರೋ ಒಳ್ಳೆತನ ಉಳಿಸ್ಕೊಂಡು ಹೋಗೋದೇ ಅಪ್ಪನ್ನ ಉಳಿಸೋದಕ್ಕೆ ಸಾಧ್ಯ ನಮ್ಮ ಕೈಲಿ ನಾವು ಅದನ್ನು ಮೈನಸ್ ಮಾತಾಡ್ಕೊಂಡು ಹೋಗೋದ್ರಲ್ಲಿ ಏನೂ ಬರೋದಿಲ್ಲ ಯು ಜಸ್ಟ್ ಕೀಪಿಂಗ್ ಮೈ ಲೈಫ್ ಒಳ್ಳೆ ದಿನ ಬೆಳಗ್ಗೆ ಏನು ಮಾತಾಡ್ತೀವಿ ಅಳೋದು ಆಗೋಯ್ತು ಇವಾಗ ಅದೊಂದು ಪಾರ್ಟ್ ಮುಗಿತು ಒಂದು ಚಾಪ್ಟರ್ ಇವ್ ನಾವು ಓನ್ಲಿ ಟಾಪ್ ಗುಡ್ ಡೇ ಬೋಟಿ ಅಲ್ಲಿಂದ ಏನಾದ್ರು ಒಳ್ಳೆ ತೊಗೊಂಡೋಗಕ್ಕಾಗುತ್ತಾ ಅಲ್ಲಿಂದ ನಮ್ಮಲ್ಲಿ ಏನಾದರೂ ಬದಲಾವಣೆ ಸಿಗುತ್ತಾ ಅವ್ರು ಒಳ್ಳೆತನ ನಮಗೇನಾದ್ರು ಒಳ್ಳೆತನ ಹೇಳ್ಕೊಡುತ್ತೆ ಅದನ್ನು ನಾವು ಕ್ಯಾರಿ ಫಾರ್ವರ್ಡ್ ಮಾಡಿಕೊಂಡು ಅಪ್ಪನ ಜೀವಂತವಾಗಿ ಅಂಗುಳಿಸ್ಕೊಂಡು ಹೋಗಬೇಕು ಹೊರತು ಬೇರೆ ಸಾಧ್ಯತೆಗಳು ಇಲ್ಲ ಅನ್ನೋದು ಇಟ್ಸ್ ಆಲ್ ಔಟ್ ಆಫ್ ಅವರ್ ಹ್ಯಾಂಡ್ಸ್ ಸೊ ನಾವು ಕ್ಯಾರಿ ದ ಸ್ಮೈಲ್ ಆಫ್ ಅಪ್ಪು ಕ್ಯಾರಿ ದ ಹಗ್ ಆಫ್ ಅಪ್ಪು ಅಷ್ಟೇ ಹೇಳೋಕ್ಕಾಗತ್ತೆ